ನಮಸ್ಕಾರ ರೀ ಎಲ್ಲಾರ್ಗೂ, ವೈಷ್ಣವಿ ಫುಡ್ ವರ್ಲ್ಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತದೇನ್ರಿ, ನೀವು ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡು ಇವತ್ತು ಮಸ್ತಾಗಿ ಒಂದು ರೆಸಿಪಿ ಮಾಡತ್ತೀನ್ರಿ. ಅದು ಯಾವ್ದಪ್ಪ ಅಂತ ಹೇಳಿದ್ರೆ ನೋಡ್ರಿ, ಇಲ್ಲಿ ಬಾಯಾಗ ನೀರು ಬರ್ತಾವ ನೋಡಿದ್ರೆ. ಹೌದ್ರಿ, ಇದು nuggekayi fry ಅಂತ ಹೇಳ್ಬೋದು. ಅದನ್ನ ಮಸ್ತಾಗಿ ಈಸಿಯಾಗಿ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ ಬರ್ರಿ. ಈಗ ನೋಡ್ರಿ, ಇಲ್ಲಿ ಒಂದು 2 ನುಗ್ಗಿಕಾಯಿ ತೊಗೊಂಡೇನಿ ನಾನಿಲ್ಲಿ, ಫ್ರೆಶ್ ಆಗಿರೋ ನುಗ್ಗಿಕಾಯಿನ. ಇವನ್ನ ಏನು ಮಾಡ್ಬೇಕಂದ್ರೆ ನೋಡ್ರಿ, ಇಲ್ಲಿ ನಮ್ಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಕಟ್ ಮಾಡ್ಕೊಂಡು ಇದ್ರದ್ದೆಲ್ಲ ಮ್ಯಾಲಿನ ನಾರ ತಕ್ಕೋಬೇಕ್ರಿ. ಭಾಳ ತಗೋಬೇಡ್ರಿ, ಹಂಗ ಒಂದು ಸ್ವಲ್ಪ. ಆಮೇಲೆ ನೋಡ್ರಿ, ಇಲ್ಲೇ ಈಗ ಮಾಡೇನಲ್ಲ, ಈಗ ತೋರ್ಸಾತೀನಿ. ಹಿಂಗೆ ಚಲೋತ್ನಂಗೆ ತೊಳೆದು ಕ್ಲೀನಾಗಿ ಇಟ್ಕೋಬೇಕು ಇದನ್ನ. ಮತ್ತು ಈಗ ಒಂದು 3 ಟೊಮೆಟೊನ ಸಣ್ಣದಾಗಿ ಹೆಚ್ಚಿಟ್ಕೋಬೇಕ್ರಿ. ಮತ್ತು ಈಗ ಏನು ಮಾಡ್ಬೇಕಂದ್ರೆ, ಈಗ ನಾನು ಆಗಲೇ ನುಗ್ಗಿಕಾಯಿ ಎಲ್ಲ ಸಣ್ಣ ಹೆಚ್ಚಿದ್ನಲ್ರಿ, ಅದಕ್ಕೀಗ ಸಣ್ಣದಾಗಿ ಹೆಚ್ಚಿದ್ದ ಟಮಾಟಿ ಅದನ್ನು ಈಗ ಇದಕ್ಕೆ ಹಾಕೊಳ್ಳೋಣ. ಹಾಕೊಂಡು ಒಂದು ಸಣ್ಣ ಮ್ಯಾರಿನೇಟ್ ಮಾಡ್ಕೊಳ್ಳೋಣ. ಹಿಂಗೆ ಮಾಡ್ಕೊಳ್ಳೋದ್ರಿಂದ ಏನಂದ್ರೆ ಉಪ್ಪು ಖಾರ ಎಲ್ಲ ಹಿಡಿದ ಮಸ್ತ್ ಆಗ್ತೈತಿ. ಈಗ ನೋಡ್ರಿ, ಇಲ್ಲೇ ಒಂದು 2 ಚಮಚದಷ್ಟು ಉಪ್ಪು ಹಾಕೊಳತೀನಿ. ಉಪ್ಪು ನೋಡಿ ಹಾಕೋರಿ, ನಿಮಗೆ ಹೆಂಗೆ ಬೇಕು ಹಂಗೆ. ನಿಮ್ಗೆ ಏನಾರು ಕಡಿಮೆ ಬೇಕನ್ಸಿದ್ರೆ ಸ್ವಲ್ಪ ಕಡಿಮೆ ಹಾಕೋರಿ, ರುಚಿಗೆ ತಕ್ಕಷ್ಟು ಹಾಕೋರಿ. ಈಗ ನೆಕ್ಸ್ಟ್ ಏನು ಹಾಕೊಳಕತ್ತೀನಿ ಅಂದ್ರೆ ಖಾರದ ಪುಡಿ ಹಾಕೊಂತೀನಿ. ಇದನ್ನು ಅಷ್ಟೇ ರೀ, ನಾ ಒಂದು ಎರಡು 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 ಅರ್ಧ ಚಮಚದಷ್ಟು ಹಾಕೊಳಕತ್ತೀನಿ. ನೀವು ಬೇಕಂದ್ರೆ ಸ್ವಲ್ಪ ಕಡಿಮೆನೂ ಬೇಕಂದ್ರೆ ಹಾಕೋಬೋದು. ನಮಗೆ ಸ್ವಲ್ಪ ಖಾರ ಜಾಸ್ತಿ ಬೇಕ್ರಿ, ಹಂಗಾಗಿ ನಾನು ಇಲ್ಲಿ ಸ್ವಲ್ಪ ಜಾಸ್ತಿ ಹಾಕೊಳತ್ತೀನಿ. ನೀವು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋದಿದ್ರೆ ಮಾಡ್ರಿ. ಈಗ ಏನು ಮಾಡ್ಬೇಕಪ್ಪ ಅಂದ್ರೆ ನೆಕ್ಸ್ಟ್ ಸ್ವಲ್ಪ ಇಲ್ಲಿ ಮಸಾಲೆ ಪುಡಿ ಹಾಕೊಳತ್ತೀನಿ ರೀ ನಾನು. ಇದು ಮನ್ಯಾಗ ಮಾಡಿದ್ದು. ಇದ್ರದ್ದು ಬೇಕಂದ್ರೆ ಲಿಂಕ್ ನಾನು ಡಿಸ್ಕ್ರಿಪ್ಷನ್ನಾಗ ಅಥವಾ ಎಂಡ್ ಸ್ಕ್ರೀನ್ನಾಗ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೋಬೋದು. ಇದೊಂದು ಮಾಡಿಟ್ಕೊಂಡ್ಬಿಟ್ರೆ ವೆಜ್ ನಾನ್ ವೆಜ್ ಎರಡಕ್ಕೂ ಭಾಳ ಯೂಸ್ ಆಕೈತೆ ನೋಡ್ರಿ, ಮಸ್ತ್ ಆಗ್ತೈತಿ. ಈಗ ಅರ್ಶಿಣ ಪುಡಿ ಹಾಕೊಳಕತ್ತೀನಿ ನಾನಿಲ್ಲೇ. ಇದೆಲ್ಲ ಹಾಕೊಂಡಾದ್ಮೇಲೆ ಚಲೋತ್ನಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈ ನುಗ್ಗಿಕಾಯಿ ಏನಂದ್ರೆ ಭಾಳ ಅಂದ್ರೆ ಭಾಳ ಹೆಲ್ತಿಗೆ ಒಳ್ಳೇದಂತ ಹೇಳ್ಬೋದು. ಇದ್ರ ಸೊಪ್ಪು ಇರ್ತೈತಲ್ರಿ, ಅದು ಅಷ್ಟೇ ರೀ, ಅದು ಆರೋಗ್ಯಕ್ಕೆ ಭಾಳ ಒಳ್ಳೇದು. ಇದು ಈ ನುಗ್ಗಿಕಾಯಿ ಜೀರ್ಣಕ್ರಿಯೆಗೆ ತುಂಬ ಅಂದ್ರೆ ತುಂಬ ಯೂಸ್ಫುಲ್ ರೀ. ಮತ್ತು ಹೊಟ್ಟೆ ಉಬ್ಬರ ಮತ್ತು ಅಜೀರ್ಣ, ಮಲಬದ್ಧತೆ ಇವೆಲ್ಲನಕ್ಕೂ ಭಾಳ ಅಂದ್ರೆ ಭಾಳ ಚಲೋ ರೀ. ಹಾಗಾಗಿ ನುಗ್ಗಿಕಾಯಿ ನೋಡ್ರಿ, ಈಗಂತೂ ಸೀಸನ್ ಇದೆ. ಈ ಸೀಸನ್ ಮುಗಿಯೋ ಮಟ ಅಂತೂ ಆರಾಮಾಗಿ ತಿನ್ಬೋದು ನಾವು. ಇದರಿಂದ ಸಾರು ಮಾಡ್ಬೋದ್ರಿ, ಮತ್ತು ಈಗ ಪಲ್ಯ ಫ್ರೈ ಏನು ಬೇಕಾದ್ ಮಾಡ್ಬೋದು. ಮಸ್ತ್ ಅಂದ್ರೆ ಮಸ್ತ್ ರುಚಿ ಆಗ್ತೈತ್ರಿ, ಎಲ್ಲರಿಗೂ ಫೇವ್ರೇಟ್ ಅಂತ ಅನ್ಬೋದು ಈ ನುಗ್ಗಿಕಾಯಿ. ಈಗ ನೋಡ್ರಿ, ಇಲ್ಲೇ ಚಲೋತ್ನಂಗೆ ಮಿಕ್ಸ್ ಮಾಡ್ಕೋಬೇಕು ಹಿಂಗೆ. ಮತ್ತು ಇನ್ನೂ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಾತಿರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರ್ಲ. ಬಾಜು ಒಂದು ಬೆಲ್ ಐಕನ್ ಇರ್ತೈತಿ, ಅದನ್ನು ಪ್ರೆಸ್ ಮಾಡ್ರಿ. ನಾನು ಹಾಕಿದ ವಿಡಿಯೋ ನಿಮ್ಗೆ ಮೊದಲು ನೋಟಿಫಿಕೇಶನ್ ಬರ್ತೈತಿ. ಭಾಳ ಈಸಿ ಈಸಿ ರೆಸಿಪಿನ ನಾನು ಮನ್ಯಾಗ ಇದ್ದಿದ್ದ ಇಂಗ್ರೀಡಿಯೆಂಟ್ನ ಯೂಸ್ ಮಾಡ್ಕೊಂಡು ಹೆಂಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಈಗ ನೋಡ್ರಿ, ಈ ಕಡೆ ಒಂದು ಬಾಳ್ಗೆ ಇಟ್ಕೊಂಡೀನಿ. ಅದಕ್ಕೀಗ ಒಂದು 3ರಿಂದ 4 ಚಮಚದಷ್ಟು ಎಣ್ಣೆ ಹಾಕೊಳಕತ್ತೀನಿ. ಹಾಕೊಂಡು ಈಗ ನಾನು ಕಲ್ಸಿಟ್ಕೊಂಡಿದ್ನಲ್ರಿ ನುಗ್ಗಿಕಾಯಿ ಮತ್ತು ಟೊಮೆಟೊ ಎಲ್ಲ, ಅದನ್ನು ಹಾಕೊಳಕತ್ತೀನಿ. ಎಣ್ಣೆ ಹಾಕೊಂಡು ಚಲೋತ್ ನಂಗೆ ಫ್ರೈ ಮಾಡ್ಕೋಬೇಕು. ಹೆಂಗಂತ ಹೇಳಿದ್ರೆ ಈಗ ನೋಡ್ರಿ, ಟೊಮೆಟೊ ಐತಲ್ರಿ, ಈ ಟೊಮೆಟೊ ಎಲ್ಲ ಹೋಗಿ ಫುಲ್ ಏನಂದ್ರೆ ಫುಲ್ ಸ್ಮ್ಯಾಶ್ ಆಗಿ ಮೆತ್ತಗಾಗಿ ಫ್ರೈ ಆಗ್ಬೇಕು. ಅಲ್ಲಿ ಮಟನೂ ಇದನ್ನು ಚಲೋತ್ನಂಗೆ ಕೈಯಾಡಿಸಿ ಈಗ ಒಂದು ಸ್ವಲ್ಪ ಬಹಳಷ್ಟು ನೀರು ಹಾಕ್ಬೇಕ್ರಿ. ಒಂದು ವಾಟೆದಷ್ಟು ಹಾಕೋರಿ, ಅಂದ್ರೆ ಒಂದು ಗ್ಲಾಸ್ನಷ್ಟು ನೀರು ಹಾಕೋಬೇಕು. ಹಾಕೊಂಡಿದ್ನ ಮುಚ್ಚಳ ಮುಚ್ಚಿ ಏನಂದ್ರೆ ಫುಲ್ ಮೆತ್ತಗಾಗ್ಬೇಕ್ರಿ ಇದು. ಇದೇನಂದ್ರೆ ಟೊಮೆಟೊ ಎಲ್ಲ ಸ್ಮ್ಯಾಶ್ ಆಗ್ಬೇಕು. ಅಲ್ಲಿ ಮಟನೂ ಇದನ್ನು ಒಂದು ಸ್ವಲ್ಪ ಹೊತ್ತು ಒಂದು 10 ನಿಮಿಷ ಇದನ್ನ ಇಟ್ಬಿಡ್ಬೇಕು ನೋಡ್ರಿ. ಮತ್ತು ಈ ನುಗ್ಗಿಕಾಯಿ ಒಳಗೆ ಹಲವಾರು ಪ್ರಮುಖ ಪೋಷಕಾಂಶಗಳನ್ನು ನಾವು ನೋಡ್ಬೋದು. ಮತ್ತು ಏನಂದ್ರೆ ಇದು ಶುಗರ್ ಇದ್ದವ್ರಿಗೂ ಭಾಳ ಚಲೋ ನೋಡ್ರಿ ನುಗ್ಗಿಕಾಯಿ. ಮತ್ತು ನುಗ್ಗಿಕಾಯಿ ಸೊಪ್ಪು ಐತಲ್ರಿ, ಅದು ಅಷ್ಟೇ ರೀ, ಬ್ಯಾಳೆ ಹಾಕಿ ನುಗ್ಗಿಕಾಯಿ ಸೊಪ್ಪಿಂದ ಪಲ್ಯ ಮಾಡ್ಬೋದು. ಆ ಸೊಪ್ಪಂತೂ ಭಾಳ ಅಂದ್ರೆ ಭಾಳ ಚಲೋ ಈ ಶುಗರ್ ಇದ್ದವರಿಗೆ. ಹಾಗಾಗಿ ಇದನ್ನು ಮಾಡ್ಕೊಂಡ ಬಿಡ್ರಿ. ನೋಡ್ರಿ, ಈಗ ಆಗಲ್ಲ ಹೇಳ್ದಂಗೆ ಒಂದು 10 ನಿಮಿಷದಿಂದ ಮುಚ್ಚಿಟ್ಕೋಬೇಕ್ರಿ. ಮುಚ್ಚಿ ಇಟ್ಕೊಂಡು ಆಮೇಲೆ ಟೊಮೆಟೊ ಫುಲ್ ಮೆತ್ತಗಾಗ್ಬೇಕು. ಒಂದು 5 ನಿಮಿಷ ಆದ್ಮೇಲೆ ಮತ್ತೆ ನಾನು ಓಪನ್ ಮಾಡೇನಿಲ್ಲ ನೋಡ್ರಿ, ಫುಲ್ ಎಲ್ಲ ಟೊಮೆಟೊ ಎಲ್ಲ ಮೆತ್ತಗಾಗ್ಯಾವ. ಅದ್ರ ನೀರೈತಿ, ಈ ನೀರನ್ನು ಹೋಗಿ ಫುಲ್ ಎಣ್ಣೆ ಬಿಟ್ಕೋಬೇಕು. ಅಲ್ಲಿ ಮಟನೂ ಇದನ್ನೇನಂದ್ರೆ ಇನ್ನೊಂದು ಸ್ವಲ್ಪ ಮುಚ್ಚಿಡ್ಬೇಕ್ರಿ. ನೋಡ್ರಿ, ಇಲ್ಲ ಆಗಲೇ ಟೊಮೆಟೊ ಎಲ್ಲ ಮೆತ್ತಗಾಗ್ಯಾವ. ಮತ್ತು ನೀವು ಒಗ್ಗರಣೆ ಒಳಗೆ ಬೇಕಂದ್ರೆ ಒಂದು ಸಣ್ಣ ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚಿ ಹಾಕೋಬೋದ್ರಿ ನೀವು. ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ಕೋರಿ, ಅಂದ್ರೆ ಹಾಕಬೇಕಂತೇನಿಲ್ಲ, ನಾನು ಹಾಕಿಲ್ಲ ಇಲ್ಲ. ನಿಮಗೆ ಬೇಕಂದ್ರೆ ನೀವು ಯೂಸ್ ಮಾಡೋರಾಗಿದ್ರೆ ಎಣ್ಣೆ ಒಳಗೆ ಫಸ್ಟ್ ಉಳ್ಳಾಗಡ್ಡಿನ ಚೆಂದಾಗಿ ಫ್ರೈ ಮಾಡ್ಕೊಂಡು ಆಮೇಲೆ ನೀವು ಇದು ಮ್ಯಾರಿನೇಟ್ ಮಾಡಿದ್ದ ಹಾಕೋಬೋದು. ಈಗ ನೋಡ್ರಿ, ಮುಚ್ಚಿ ಇನ್ನೊಂದು 5 ನಿಮಿಷ ಇಟ್ಕೊತೀನಿ ನಾನು. ನೋಡ್ರಿ, ಇಲ್ಲೇ ಫುಲ್ ಎಣ್ಣೆ ಬಿಟ್ಕೊಂಡೈತಿ. ಏನಂದ್ರೆ ಟೊಮೆಟೊ ಎಲ್ಲ ಮೆತ್ತಗಾಗ್ಯಾವು. ಹಿಂಗಾಗ್ಬೇಕಾ ನೋಡ್ರಿ, ಇದೆಲ್ಲ ಕೈಯಾಡ್ಸತ್ತೀನಿ ಸಾಕ್ರಿ ಈಗ. ಮತ್ತು ನುಗ್ಗಿಕಾಯಿನೂ ಮಸ್ತ್ ಏನಂದ್ರೆ ಕುದ್ದಾವ್ರಿ. ಈಗಂತೂ ತಿನ್ನಾಕ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತಿ. nuggekayi fry ರೆಡಿ ಆಗೈತೆ ನೋಡ್ರಿ. ಹೆಂಗಾಗೈತೆ ಹೌದಿಲ್ರಿ? ನಂಗಂತೂ ನೋಡಿದ್ರೆ ಬಾಯಾಗ ನೀರು ಬರಾತವ್ರಿ. ನಿಮಗೆ ಏನು ಅನ್ನಿಸ್ತೈತ್ರಿ? ಈಗ ಏನು ಮಾಡ್ಬೇಕಪ್ಪ ಅಂದ್ರೆ ಲಾಸ್ಟಿಗೆ ಸಣ್ಣಗೆ ಹೆಚ್ಚಿದ್ದ ಉಳ್ಳಾಗಡ್ಡಿನ ಹಾಕೋಬೇಕು. ಹಾಕೊಂಡು ಇದನ್ನ ಚಲೋತ್ನಂಗೆ ಕೈಯಾಡಿಸ್ಬೇಕ್ರಿ. ಈ ಕೊತ್ತಂಬರಿ ಸೊಪ್ಪು ಇಲ್ಲಾರ್ದನ ಯಾವ ಅಡುಗೆನೂ ಆಗಂಗಿಲ್ಲ ಅಂತ ಅಂತೇನೆ ನಾನು, ಹೌದಿಲ್ರಿ? ಈಗ ನೋಡ್ರಿ, ಚಲೋತ್ನಂಗೆ ಮಿಕ್ಸ್ ಮಾಡ್ಕೋರಿ. nuggekayi fry ರೆಡಿ ಆಗೈತೆ ನೋಡ್ರಿ. ಆಹಾ, ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಫುಲ್ ಖಾರ ಖಾರ nuggekayi fry ನೋಡ್ರಿ. ನೋಡಿದ್ರೆ ಬಾಯಾಗ ನೀರು ಬರಾಕತ್ತಾವ್ರಿಪ್ಪ. ನಾನಂತೂ ಈಗ ಬಿಸಿ ಬಿಸಿ ಅನ್ನಕ್ಕೆ ಹಾಕೊಂಡು ಊಟ ಮಾಡ್ತೀನಿ. ನೀವು ಹಂಗೆ ಮಾಡ್ಕೊರಿ. ಮತ್ತು ಹೆಂಗಾಗೈತೆ ಅಂತ ಹೇಳಿ ನಂಗೆ ಕಮೆಂಟ್ಸ್ನಾಗ ಬರುತ್ತೆ ತಿಳ್ಸೋದು ಒಟ್ಟ ಮರಿಬೇಡ್ರಿ. ನೋಡ್ರಿ, ಇಲ್ಲಿ ಬಿಸಿ ಬಿಸಿ ಅನ್ನಕ್ಕೆ ಕಲ್ಸ್ಕೊಂಡು ತಿಂದ್ರೆ ಹೆಂಗಿರ್ತೈತ್ರಿ, ಚಪಾತಿ ರೊಟ್ಟಿಗೂ ಅಷ್ಟ ಮಸ್ತ್ ಇರ್ತೈತ್ರಿ. ನೀವು ಮಾಡ್ಕೊರಿ ಮತ್ತು ಹೆಂಗಾಗೈತೆ ಅಂತ ಹೇಳಿ ನಂಗೆ ಕಮೆಂಟ್ಸ್ನಾಗ ಬರುತ್ತೆ ತಿಳ್ಸೋದು ಒಟ್ಟ ಮರಿಬೇಡ್ರಿ. ನೆಕ್ಸ್ಟ್ ಒಂದು ಚಲೋ ರೆಸಿಪಿ ಒಂದಿಗೆ ಮಸ್ತ್ ಸಿಗ್ತೀನಿ ರೀ. ಅಲ್ಲಿವರೆಗೂ ಧನ್ಯವಾದಗಳು ರೀ. ನಮಸ್ತೆ.